ಮಾಡ್ರಿ ಮಾಡ್ರಿ ಹಂಗೆ ಹಾಯ್ ಮಾಡ್ರಿ ಹಾಯ್ ಮಾಡ್ರಿ ಹಾಯ್ ಮಾಡ್ರಿ ಹಾಯ್ ಮಾಡ್ರೋ ತಮ್ಮ ಅದ್ರಿ. ಟ್ರಾಫಿಕ್ ಫುಲ್ ಜಾಮ್ ಆಗ್ಯದ, ಗಾಡಿ ಹೋಲಕ್ ಜಾಗನೇ ಇಲ್ಲ ಇಟ್ವಿ, ಎಲ್ಲ ಕಡೆ ಫುಲ್ ಟ್ರಾಫಿಕ್ ಆಗ್ಯದ. ಅವ ಜಾಪಳಕಾಯಿ, ಅವ ಅವ ಬದ್ನಿಕಾಯಿ, ಇವ ಚೌಳಿಕಾಯಿ. ಹೇ ಗೈಸ್, ನಾ ನಿಮ್ಮ ಪ್ರೀತಿಯ pawan kannadiga. ಇವತ್ತು ಫುಲ್ ಎಲ್ಲ ನಮ್ದು ಟೀಮ್ ಕಟ್ಕೊಂಡು ಭದ್ರಾವತಿ ಹೋಗಾರಂತ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಒಂದ್ ಎಂಟು ದಿವ್ಸ ಪೈಲೇನೆ ಪ್ಲಾನ್ ಎಲ್ಲ ಮಾಡ್ಕೊಂಡು ನಮ್ದೆಲ್ಲ ಸೆಟಪ್ ತಗೊಂಡು ಹೋಗಾರಂತ ನಿಂತಿದ್ದೆವು. ಸ್ವಲ್ಪ ಮಾಣಿಕ್ ನಗರ ದೇವಸ್ಥಾನ ಅದ, ಇಲ್ಲಿ ಜಾತ್ರೆ ಅದ, ಹಂಗೆ ದೇವಸ್ಥಾನ ದರ್ಶನ ಮಾಡ್ಕೊಂಡಂಗ ಐತದ. ಜರ ದೇವ್ರಿಗೆ ಸಣ್ಣ ಮಾಡಿ ಹೋಗಾರ ಅಂತೇಳಿ ನಿಂತೇವು. ಅದ್ರ ಕಡೆ ನಮ್ ಪೂರಾ ನಿಂತು ಪೂರಾ ಇಲ್ಲಿ ಸ್ಪಾಟ್ ನಮ್ದು ಪೂರಾ ಅಷ್ಟು ಮಂದಿ. ಇದು ಜೈ ಮಾಣಿಕ್ ಪ್ರಭು ಮಹಾರಾಜ್ ಕಿ ಜೈ, ಮಾಣಿಕ್ ಪ್ರಭು ಮಹಾರಾಜ್ ಕಿ. ಅಲ್ಲಿಂದು ಭದ್ರಾವತಿ ಹೋಗೋ ಟೈಮಿಗೆ ಗುಲ್ಬರ್ಗ ರೂಟಿಗೆ ಇಲ್ಲಿ ಯಾವ ಗುಡಿ, ಚುಂಚೂರು ಮಾಪುರ್ತ ಗುಡಿ ಅಂತ ಬರ್ತದ. ಒಳಗ್ ಹೋಗಕಿಲ್ಲ ಗುಲ್ಬರ್ಗ ರೂಟಿಗೆ, ಇಲ್ಲಿ ಹೋಲಕ್ ಆಗಲ್ಲ ಅಂತ ಅದೇ ಇಲ್ಲೇ ಅದೇ ತಾಯಿ ಎಲ್ಲ ತಾಯಿ ಒಂದೇ ಅಲ್ಲ ಹಂಗಂತೇಳಿ ಶ್ರೀ ಬನ್ನಿ ಮಹಾಕಾಳಿ ದೇವಿ ಪ್ರಸನ್ನ ಅಂತೇಳಿ ಗುಡಿ ಅದ. ಅಲ್ಲಿ ಬಂದ್ ಟ್ಯಾಂಗ್ ಹೊಡ್ಯಾರ ಅಂತೇಳಿ ನಿಂತಿದ್ದೆವು. ಟ್ಯಾಂಗ್ ಹೊಡಿ ಸೊ ಒಂದ್ ಟ್ಯಾಂಗ್ ಹೊಡೆದ, ಬಟ್ ಟೋಟಲ್ ಹೊಡಿತದು. ಇವ ವಿಡಿಯೋ ಮಾಡಿಲ್ಲ, ಅದು ಟೋಟಲ್ ಹೊಡೆದಿಂದು ಒಂದ್ ಹೊಡ್ಯಾರಲ್ಲ ಕಡಿಮೆ ಸಿಗುತ್ತದ, ಟೋಟಲ್ ಹೊಡಿತು. ಇನ್ನೊಂದ್ ಟ್ಯಾಂಗ್ ಅದ, ಹೆಂಗ್ ಹೊಡಿತು ನೋಡ್ರಿ. ಏ ಹಿಂಗ್ ಹೊಡಿತದ ಮ್ಯಾಗಿನ ಚಣಿಕೆ ಹೊಡೆದ ಟೋಟಲೆ, ಮ್ಯಾಗಿನ ಚಣಿಕೆ ಹೊಡೆದ ಟೋಟಲೆ, ಎರಡು ಟೋಟಲೆ ಹೊಡೆದ ಒಂದೊಂದ್ ಕೈಲಿ, ಮೂರ್ ಟ್ಯಾಂಗ್ ಹೊಡೆದ, ಮೂರ್ ಟೋಟಲೆ ಹೊಡೆದ.
ಹಾ ಹಾ ಅಣ್ಣ.
ಸೊ ಗುಡ್ ಮಾರ್ನಿಂಗ್ ಎಲ್ಲ ನಮ್ಮವರಿಗೆ. ಅಲ್ಲಿಂದ ಮುಂಜಾನೆ ಬಂದೆವು, ಎಲ್ಲ ಫ್ರೆಶ್ ಅಪ್ ಬಂದಿದ್ದೆವು. ಇಲ್ಲಿ ಬಂದಿದ್ದೆವು ನದಿ ನಮ್ಗೆ ಫಸ್ಟ್ ಹೋಯ್ತಾ ಹೋಯ್ತಾ ಇಲ್ಲಿ ರೋಡ್ ಮೇಲಿಂದ ಕಾಣಿಸ್ತು ಗುಂಡ ಸಮುದಾಯ ವನ ಅಂತೇಳಿ ನದಿ ಅದ. ಅದು ಎಲ್ಲಿ ಬರ್ತದ ಅಂತ ಹಾಸ್ಪಿಟಲ್ ಬರ್ತದ. ಫುಲ್ ಭಯಂಕರ ಅದ, ಗೋವಾ ಬೀಚ್ ಇದ್ದಂಗ ಅದ ನೋಡ್ರಿ. ಒಳಗ್ ಹೋದ್ರ ಅತ್ತೆ ಪೂರಾ. ಇಲ್ಲಿ ಯಾಕಂದ್ರ ಟೂರಿಸ್ಟ್ಗಳು ಬರ್ತಾವ ಎಲ್ಲ, ಹಿಂಗ ಸಾಲಿ ಪರ್ಗಳು ಟೂರು ಪಿಕ್ನಿಕ್ ಅಂತೇಳಿ ಎಲ್ಲ ಬರ್ತಾವ. ಸಾಲಿ ಪರ್ಗಳಿಗೆ ಎಲ್ಲ ಸಣ್ಣ ಸಣ್ಣ ಪರ್ಗಳಿಗೆ, ಕಾಲೇಜ್ ಪರ್ಗಳು, ಕಾಲೇಜ್ ಪರ್ಗಳು ಅಂತೇಳಿ ಇಲ್ಲ, ಸಣ್ಣ ಸಣ್ಣ ಹೈಸ್ಕೂಲ್ ಪರ್ಗಳಿಗೆ ತಗೊಂಡ್ ಬರ್ತಾರ. ಇಲ್ಲಿ ನಾವ್ ಬಿ ಸುಮ್ ಹೋಯ್ತಾ ಹೋಯ್ತಾ ಅಂತೇಳಿ ಕಾಣಿಸ್ತು. ನಾವು ಬೇರೆ ಇದಕ್ಕೆ ಅಂತ ನಡೆದಿದ್ದೆವು, ಹೋಯ್ತಾ ಹೋಯ್ತಾ ಕಾಣಿಸ್ತು, ಹಂಗೆ ನೋಡರಿ ತೋರ್ಸಾರೆ ಅಂತೇಳಿ ಅನ್ಕೊಂಡ, ಅದಕ್ಕೆ ತೋರ್ಸ ಟ್ರೈ ಮಾಡಿದ ನೋಡ್ರಿ. ಹಾಯ್ ಮಾಡ್ರೋ ತಮ್ಮ ಅದ್ರಿ.
ನೀ ನನ್ನ ಬಿಟ್ಟು ಹೋದ ಮೇಲೆ ನಾನು ಹಾಳಂತೂ ಆಗಿಲ್ಲ. ನಾನಿರೋ ರಾಯಲ್ ರೇಂಜ್ ನೋಡಿ ನೀನು ನಿಮ್ಮವ್ವ ಯೋಚ್ನೆ ಮಾಡಿರ್ಬೇಕು, ಇಂಥ ಹುಡುಗನ್ನ ಯಾಕೆ ಬಿಟ್ಟೆ ಅಂತ.
ನೀವು ಬಿ ನೀವು ಬಿ ಬಚ್ಪನಿ ಅಂದ್ರ ಹಿಂಗ ಸ್ಕೂಲ್ ಟೈಮಿನಾಗೆಲ್ಲ ಯಾರ್ಯಾರ ಪಿಕ್ನಿಕ್ ಬಂದಿರಲ್ಲ, ಹಿಂಗ್ ಬಸ್ ಕಟ್ಕೊಂಡ್ ಏನ್ ಹುಡುಗರು ನಡ್ದಾರ ನೋಡ್ರಿ, ಹಂಗ್ ಬಸ್ ಕಟ್ಕೊಂಡ್ ಬಸ್ ಕಟ್ಕೊಂಡ್ ಯಾರ್ಯಾರು ಬಂದಿರಿ ಪಿಕ್ನಿಕ್ ಅಂತವ್ರ ಯಾರ ಇದ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಲೈಕ್ ಮಾಡ್ರಿ. ಯಾಕಂದ್ರ ನಾರ ಒಂದ್ಸತಿ ಬಂದಿಲ್ಲ, ಯಾಕಂದ್ರ ಸ್ಕೂಲ್ ಕಲ್ತೀನಿ ಎಲ್ಲ ಕಲ್ತೀನಿ ಖರೆ, ಸ್ಕೂಲ್ ಟೈಮಿನಾಗ ನಮಗ್ ಯಾರಿಗ್ ಬಿ ಒಯ್ದಿಲ್ಲ, ನಾವು ಬಂದಿಲ್ಲ. ಅದಕ್ಕೆ ಈಗ ನಾವು ಫ್ರೆಂಡ್ಸ್ ಅಂತೇಳಿ ಫ್ರೆಂಡ್ಸ್ ಒಂದೇ ಸುಮ್ನೆ ನೋಡೋಗಾರ ಅಂತೇಳಿ. ಬಟ್ ನನಗೆ ಅದು ಇಷ್ಟ ಆಯ್ತು, ಬಚ್ಪನಿದಾಗ ಸಣ್ಣ ಪರ್ಗಳಿಗೆ ಕರ್ಕೊಂಡ್ ಬರ್ತಾರ ನೋಡಿ ಸ್ಕೂಲ್ ಟೈಮಿನಾಗ, ಅವ್ರು ಕರ್ಕೊಂಡ್ ಬಂದಾರ. ಅವ್ರು ಬಿ ಫುಲ್ ನಮ್ ಬ್ಲಾಗ್ ಮಾಡತ್ರ, ಅವ್ರು ಬಿ ಸ್ವಲ್ಪ ಖುಷಿ ಪಟ್ರು, ಎಂಜಾಯ್ ಮಾಡಿದ್ರು ಹುಡುಗರು ಬಿ, ನನಗೂ ಖುಷಿ ಅನ್ನಿಸ್ತು. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಹಂಗೆ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ. ನೀವು ಅಡ್ಗಿ ಮಾಡತ್ತೀರ ಅಂದ್ರೆ ಯಾವಾಗ್ರ ಬಂದಿ ಪಿಕ್ನಿಕ್ ಅಂತೇಳಿ ಬಂದಾಗ ಹಿಂಗ ಯಾವಾಗ್ರ ಅಡ್ಗಿ ಮಾಡತ್ತಿರಲ್ಲ, ಬಂದ್ ಹಿಂಗ ಎಲ್ಲಾ ಕಟ್ಕೊಂಡ್ ಬರ್ಬೇಕು. ನಾವ್ ಹೆಂಗ್ ಕಟ್ಕೊಂಡ್ ಬಂದಿವಿ ನೋಡ್ರಿ, ಹಂಗ್ ಕಟ್ಕೊಂಡ್ ಬರ್ಬೇಕು. ಈ ಕೈಲಿ ಎರಡ್ ಬಗೋಣಿ, ಕಾಯಿ ಬೀಜ, ಮತ್ತ ಏ ಎಲ್ಲ ಏನೇನೋ ಕಟ್ಕೊಂಡ್ ಬಂದಿದ್ದೆವು. ಇದು ಇದಕ್ಕೇನೋ ಅಂತಾರ ನೋಡ್ರಿ ಗಿಡ ತಪ್ಪಲು, ಅಕ್ಕಿ, ಚೀಲದಾಗ ಅಕ್ಕಿ, ಕೊತ್ಮಿರಿ, ಪುದೀನ, ಕಡಿಪತ್ತ, ಇವ ಜಾಪಳಕಾಯಿ, ಅವ ಅವ ಬದ್ನಿಕಾಯಿ, ಇವ ಚೌಳಿಕಾಯಿ. ಹಂಗಾಗಿ ಮೂಗರಾಗಿ ಕೊಯ್ಲತ್ತಾರ ಉಳ್ಳಾಗಡ್ಡಿ. ಕಡಿ ಇದು ಹಿಂಗ್ ಕೊಯ್ತ್ ನೋಡು, ಹಿಂಗ್ ಕೊಯ್ ಪೂರಾ ಕೊಯ್ದ ಕೇಸಿ ಹಿಂಗ್ ಮೂರ್ ತುಕಡಿ ಮಾಡುವಳಗ. ಅದು ಬೀಜ ಚೆಲ್ಲ ಬಿಡ್ಬೇಡ, ಅದ್ರದೇ ಇರ್ತದ ಕಿಕ್ ಖಾರ ಇರ್ತದ ಅದ್ರಲ್ಲೇ. ನೀ ಅದೇ ಚಲ್ದ್ರಿ ಹಂಗ.
ಹ್ಮ್ ಅದ್ರ ನಡೀತದ ಹಂಗ ಎಲ್ಲ ಇದು ಮಾಡ್ಬೇಕು.
ಸೊ ಎಲ್ಲ ನೋಡ್ರಿ, ಎಲ್ಲ ಆಗ್ಯದ, ಛೋ. ಎಲ್ಲ ಆಗ್ಯದ. ಕೊತ್ತಂಬರಿ ಗಿತ್ತಂಬರಿ ಕಡಿಪತ್ತ ಎಲ್ಲ ತೊಳ್ಕೊಂಡ್ ಬಂದಾನ, ಉಳ್ಳಾಗಡ್ಡಿ ಕೊಯ್ಲತ್ತನ, ಮೆಣಸಿನ್ಕಾಯಿ ಕೊಯ್ಲತ್ತನ, ಎಲ್ಲ ಆಗೋದು. ಗ್ಯಾಸ್ ಚಾಲು ಮಾಡೋದು. ಇದ್ರ ಹೆಸರೇನು?
ಪೋಯ ಪೋಯ.
ಪೋಯ ಪೋಯ, ಏ ಪೋಯ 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 ಪೋಯ.
ಪೋಯ ಪೋಯ.
ಆ ಪೋಯ ತೊಳಸ್ಕೇಸಿ ಸುಸ್ಲಾ ಮಾಡ್ದಂಗ ಮಾಡೋದು, ಮತ್ತೆ ಹಾಕೊಂಬದು. ಹೊಸ ಆಗ್ಯಾವ ಪೈಲೇನೆ ಹೊಟ್ಟೆ ಅರ್ಬಟ್ ಬಿದ್ದು ಮುಂಜಾನೆ ಹಿಡ್ದು ಏನಿಲ್ಲ ಇನ್ನ.
ಗ್ಯಾರ ಆಗ್ಯದೋ ಮರಾಠ. ಜಲ್ ಜಲ್ದಿ ಸಿರ್ಕಾ ಸಿರ್ಕಾ ಜಲ್ ಜಲ್ದಿ ಕೊಯ್ ಕೊಯ್ ಕೊಯ್.
ಏ ಟಪ್ಪ
ಇಷ್ಟು ಒಂದ್ ಕಡಾಯಲ್ಲಿ ಒಂದು ಎದ್ರ ಮಾತ್ರ ಅದ್ರಾಗ ಒಂದ್ ಸ್ವಲ್ಪ ಎಣ್ಣೆ ಹಾಕೋಬೇಕು.
ಫೋನ ಫೋನ ಹಾ ಕುಡಿ.
ಬೇಕೇನು ಉಳ್ಳಾಗಡ್ಡಿ ಹಾಕೋಬೇಕು. ಉಳ್ಳಾಗಡ್ಡಿ ಫೋಣೆ ಹೊಡೆದ್ ಕೆಸಿ ಹಾ ಅದು ಹಾಕ್ಲತ್ತಿ ಸಾಸಿ ಹಾಕ್. ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಎಣ್ಣೆ ಕರ್ಸಿದ್ಮೇಲ ಸಾಸಿ ಹಾಕ್ಬೇಕು ಸ್ವಲ್ಪ ಮ್ಯಾಗಿಂದು. ಬರೀಕ್ ಇರ್ತಾವಲ್ಲ ಅದು ಸಾಸಿ ಹಾಕೋಬೇಕು. ಯಾಕಂದ್ರ ಯಾಕಂದ್ರ ಅದ್ರಲ್ಲಿಂದ ಟೆಸ್ಟ್ ಬರ್ತದ ಸ್ವಲ್ಪ ಹಿಂಗ ಏನಂತಾರ ಘಮಕಿ ಬಂದಂಗ ಬರ್ತದ, ಅದು ಹಾಕ್ಬೇಕು ಮ್ಯಾಗಿಂದ. ಹಾಕೊಂಡಿ ಪೇಸ್ಟ್ ಹಾಕ್ಬೇಕು, ಅಲ್ಲ ಬೆಳಗಡಿ ಪೇಸ್ಟ್ ಹಾಕ್ಬೇಕು ಒಂದ್ ಸ್ವಲ್ಪ.
ಅಲ್ಲ ಹೊಡಿ ಪೇಸ್ಟ್ ಹಾಕಲ್ಲ.
ನಮ್ಗೆ ಏಟ್ ಹತ್ತದ ಒಟ್ಟು ನಿಮ್ ಪ್ರಕಾರಲಿಂದು, ನಮ್ಗೆ ಏಟ್ ಹತ್ತದ ಒಟ್ಟು ಹಾಕೋತೇವೆ ನಾವು ನಮ್ ಪ್ರಕಾರಲಿಂದು. ಸೊ ಮತ್ ಹಸಿಮೆಣಸಿನ್ಕಾಯಿ ಹಾಕೋಬೇಕು ಮ್ಯಾಗಿಂದು. ಫಸ್ಟ್ ಪೈಲೆ ಪೈಲೆನೆ ಕೊಯ್ದು ಇಟ್ಕೋಬೇಕು ಜರ. ಕೊಯ್ದು ಇಟ್ಕೊಂಡು ಸ್ವಲ್ಪ ಕಾಬೀಜ ಹಾಕೋಬೇಕು, ಸ್ವಲ್ಪ ಪುಟಾಣಿ ಹಾಕೋಬೇಕು,
ಹೊಳ್ಳ ಮಾಡ್ಕೊ. ಹೊಡಿ ನಂಜರ ಹೊಡ. ಪುಟಳಿ ಸಣ್ಣ ಹಾಕ್ರಿ.
ಕಾ ಕೊತ್ಮೀರಿ ಇಟ್ಟು ಹಾಕಿ ಹಚ್ಚ ಮಾನಕ ಚಮಚ ಅಳ್ಳಾಡಿಸಿದ್ರ ಹಿಂಗ್ ಸ್ಮೆಲ್ ಹಿಂಗ್ ಬರ್ತದ.
ಹಾಕ್ರಿ. ಹಾ ಬಿಡ್ರಿ ಈಗ ಜರ. ಆ ಇದ್ರ ಅವಲಕ್ಕಿದಾಗ ಥೋಡೆ ಹಾಕ್ರಿ.
ಆ ಲಾಸ್ಟ್ ಸ್ಮೆಲ್ ಬರ್ತದ.
ಹಾಕ್ರಿ ನೀವು ಅದ್ರಾಗ ಉಪ್ಪು ಹಾಕ್ರಿ ಅದ್ರಾಗ.
ಲೌಡಿ ಗಮಕಿ ಅಂಬದ್ ಹಿಂಗ ಬೊಗಣಿ ಅಂಬದ್ ಹೊಟ್ಟೆಗೆ ಇಟ್ಕೋಬೇಕಾಯ್ತದ, ಆ ರೇಂಜಿಗೆ ಹೊಂಟು.
ಇದ್ರಿ
ಇದ್ರ ಮ್ಯಾಲ ಇದು ಇದ್ರಾಗಿನ್ ಜರ ಜರ ತೊಗೊಂಡ್ ಅದ್ರ ಹಾಕಿ ಸೌಂಟಲ್ಲಿ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು.
ನೀವು ಹಾಕ್ರಿ ಟಪ್ ಅಂದಿ ಒಂದೇ ಟೇಕ್ ಮಸಾಲ ಒಂದೇ ಟೇಕ್ ಕುಡ್ಬಾರ್ದು.
ಪಲಾವ್ ಅದ ಮಸ್ತಾಗೆ ಟೇಸ್ಟು.
ಹೇಗ ಬ್ಯಾ
ಮುಂಜಾನೆ ಹಿಡ್ದು ಮಾಡಿಲ್ಲ, ಈಗ ಮಾಡ್ತೇವು.
ಎರಡು ಸಲ ಕೈ ಅದಕ್ಕೆ ನಾಲ್ಕು ಐವ್ರಿ ಮಣಿ.
ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಫಸ್ಟ್ ಡೇ ಈಟ್ ಆಗ್ಯದ ನೋಡ್ರಿ ನಮ್ ಸರಿ. ಏನೇನ್ ಆಗ್ಯದ ಏನೇನಿಲ್ಲ, ಫಸ್ಟ್ ಡೇ ಏನೇನ್ ಆಗಿಂದೆಲ್ಲ ತೋರ್ಸಿದ. ಈಗ ಮತ್ತೆ ನೆಕ್ಸ್ಟ್ ಡೇ ಏನೇದ ಅಪ್ಡೇಟ್ ಎಲ್ಲ ತೋರಿಸ್ತಾ ಇರ್ತಾ, ನೋಡ್ತಾ ಇರ್ರಿ. ಸಿಗರಂತ.